ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ವೈದ್ಯೆ ವಿದ್ಯಾರ್ಥಿನಿ ಮೇಲಿನ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನು ಖಂಡಿಸಿ ಮಡಿಕೇರಿಯ ಮಹಿಳಾ ಒಕ್ಕೂಟದ ಸದಸ್ಯರು ಸೋಮವಾರ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಮಹಿಳೆಯರಿಗೆ ಭದ್ರತೆಯಿಂದ ರಾಜ್ಯ ಸರ್ಕಾರ ನೀಡಬೇಕು. ಯಾವುದೇ ರೀತಿಯ ತೊಂದರೆಯಾಗದಂತೆ ಮತ್ತು ಇಂತಹ ಪ್ರಕರಣಗಳಿಗೆ ಮಾನ್ಯತೆಯನ್ನ ಕೊಡದೆ ತಪ್ಪು ಮಾಡಿದ ಕಾಮಾಂಧರಿಗೆ ಶಿಕ್ಷೆಯನ್ನ ನೀಡಬೇಕು. ವೈದ್ಯಕೀಯ ಆಸ್ಪತ್ರೆಗಳಲ್ಲಿ ದುಡಿಯುವಂತಹ ಹೆಣ್ಣು ಮಕ್ಕಳಿಗೆ ಸೂಕ್ತ ರೀತಿಯ ಭದ್ರತೆಯನ್ನು ಒದಗಿಸಬೇಕೆಂದು ಸಂಘಟನೆಯ ಪ್ರಮುಖರು ಒತ್ತಾಯಿಸಿದರು. ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಅತ್ಯಾಚಾರಿಗಳಿಗೆ, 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 ಮ- ಮಹಿಳೆಯರಿಗೆ.
ಅದರಿಂದಾಗಿ ನಮಗೆ ಇವತ್ತು ಓ- ನಾವು ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ನಮ್ಮ ಮಹಿಳೆಯರಿಗೆ
ಘೋಷಣೆ ಏನಿಲ್ಲ.
ಎಲ್ಲ ಎಲ್ಲರಿಗೂ ನಮಸ್ಕಾರ.
ಘೋಷಣೆ ಇಲ್ಲ. ಘೋಷಣೆ ಘೋಷಣೆ ಏನಿಲ್ವಾ?
ಒಡಿಪಿ ಸಂಸ್ಥೆ ಕಳೆದ ನಲವತ್ತು ವರ್ಷಗಳಿಂದ
ಘೋಷಣೆ ಇಲ್ಲ. ಯಾಕೆ ಬ್ಯಾನರ್ ಕೊಡೋದು?
ಎಲ್ಲರಿಗೂ ನಮಸ್ಕಾರ.
ಬ್ಯಾನರಲ್ಲಿ ಲಾಸ್ಟಲ್ಲಿ ಇಡೀರಿ.
ಇವತ್ತು ನಾವು ಮಹಿಳೋದಯ ಮಹಿಳಾ ಒಕ್ಕೂಟದ ಮಹಿಳಾ ಸಂಘಟನೆಯವರು ಮಹಿಳೆಯರ
ಇಲ್ಲ, ಯಾಕೆ ಇಟ್ಕೊಂಡು ಹೇಳಿ ಅವರಿಗೆ.
ಮಾಡ್ತಾ ಇದ್ರು. ಅವರ ಮೇಲೆ ಹೀನಾಯವಾಗಿ ಹತ್ಯೆ, ಅವರಿಗೆ ಅತ್ಯಾಚಾರ ಮಾಡಿಬಿಟ್ಟು ಅವರ ಕೊಲೆ ಮಾಡಿದ್ದಾರೆ. ಅಂತವರ ಮೇಲೆ, ಆ ತರ ಸೇವೆ ಮಾಡುವವರ ಮೇಲೇನು ಕೊಲೆ ಮಾಡ್ತಾರೆ. ಈ ತರ ಬಡ
ಮಹಿಳೋದಯ ಮಹಿಳಾ ಒಕ್ಕೂಟವು ಕಳೆದ ನಲವತ್ತು ವರ್ಷಗಳಿಂದ ಮಹಿಳೆಯರ ಏಳಿಗೆಗಾಗಿ ದುಡಿಯುತ್ತಾ ಬಂದಿದೆ. ಅಲ್ಲಿ ಸಮಸ್ಯೆಗಳಿಗಾದಾಗ ಆ ಸಮಸ್ಯೆಗಳನ್ನು ಎದುರಿಸಲು ನಾವು ಅನೇಕ ಪ್ರತಿಭಟನೆಗಳನ್ನು ಮಾಡಿ ನಮ್ಮ ನಾಲ್ಕು ಜಿಲ್ಲೆಗಳಲ್ಲೂ, ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು ಜಿಲ್ಲೆಗಳಲ್ಲಿ ಅಧಿಕಾರಿಗಳಿಗೆ ನಾವು ಮನವಿ ಕೊಡುತ್ತಾ ಬಂದಿದ್ದೀವಿ. ಆದರೂ ನಮ್ಮ ಸಂವಿಧಾನದಲ್ಲಿ ಒಳ್ಳೆ ಮಹಿಳೆಯರಿಗಾಗಿ ಒಳ್ಳೆ ಕಾನೂನುಗಳು ನಿರ್ಮಾಣಗೊಂಡಿವೆ. ಅದು ಅನುಷ್ಠಾನವಾಗುವಲ್ಲಿ ಎಲ್ಲೋ ತಪ್ತಾ ಇದೆ. ದಿನ ಬೆಳಗಾದರೆ ನಾವು ಪೇಪರಲ್ಲಿ ಅಥವಾ ಟಿ ವಿಯಲ್ಲಿ ನೋಡೋದು ಒಂದೇ ಒಂದು, ಮಹಿಳೆಯರ ಮೇಲೆ ಅತ್ಯಾಚಾರ, ಕೊಲೆ ಅಂತ ಹೇಳ್ಕೊಂಡು. ಇದಕ್ಕೆ ಕೊನೆ ಎಂದು, ಇದಕ್ಕೆ ಕೊನೆ ಇಲ್ಲವೇ? ಇದಕ್ಕೋಸ್ಕರ ನಾವು ಇನ್ನು ಎಷ್ಟು ಅಂತ ಹೇಳಿ ಈ ಥರದಲ್ಲಿ ನಾವು ಪ್ರತಿಭಟನೆಗಳನ್ನು ಮಾಡೋಕ್ಕಾಗ್ ಮಾಡಬೇಕಾಗುತ್ತೆ. ಮಹಿಳೆಯರ ಪರವಾಗಿ ಇರುವ ಕಾನೂನುಗಳನ್ನು ಇನ್ನೂ ಕಠಿಣಗೊಳಿಸಿ ಅತ್ಯಾಚಾರಿಗಳಿಗೆ ಅಥವಾ ಮಹಿಳೆಯರಿಗೆ ಕೊಲೆ ಮಾಡುವವರಿಗೆ ಕಠಿಣ ಶಿಕ್ಷೆ ವಿಧಿಸಿ. ಹೌದು, ಮೊನ್ನೆ ತಾನೇ ನಾವು ನೋಡಿದ್ದೀವಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆ ಸಲ್ಲಿಸುತ್ತಿರುವ ಆ ಡಾಕ್ಟರ್ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಅವರನ್ನು ಅವಮಾನ್ಯರ ರೀತಿಯಲ್ಲಿ ಅವರನ್ನು ಕೊಲೆಗೊಯ್ದಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ. ಅವರಿಗೆ ಯಾವ ಶಿಕ್ಷೆ ಬಂತು? ಅವ್ರ ಕೊಲೆ ಯಾರು ಅಂತ ಗೊತ್ತಿದ್ರೂ ಅವರಿಗೆ ಹಿಡಿಯುವಂತಹ ಇನ್ನೂ ವ್ಯವಸ್ಥೆ ಮಾಡಿಲ್ಲ, ಅಥವಾ ಅವರಿಗೆ ಶಿಕ್ಷೆ ಕೊಡುವಂಥ ವ್ಯವಸ್ಥೆ ಮಾಡಿಲ್ಲ. ಈ ರೀತಿಯಲ್ಲಿ ಮಾಡಿದಾಗ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ರೀತಿಯಲ್ಲಿ ತಪ್ಪುಗಳು ನಡೀತಾ ಹೋಗ್ತಾ ಇರ್ತವೆ. ಸೊ ಆದಷ್ಟು ಬೇಗ ತಪ್ಪಿತಸ್ಥರನ್ನು ಹಿಡಿದು ಅವರಿಗೆ ಕಠಿಣ ಶಿಕ್ಷೆ ಕೊಡುವುದು ಅಲ್ಲ ಮಾತ್ರವಲ್ಲ, ಅವರನ್ನು ಗಲ್ಲಿಗೇರಿಸಬೇಕು ಅಂತ ಹೇಳಿ ಈ ಮಹಿಳೋದಯ ಮಹಿಳಾ ಒಕ್ಕೂಟ ಇದು ಒಕ್ಕೂಟವು ಇವತ್ತು ನಾವು ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು. ನನ್ನ ಹೆಸರು ಮೌಲಿ ಫುರ್ತಾದು, ಸಂಯೋಜಕಿ, ಒಡಿಪಿ ಸಂಸ್ಥೆ.